ಮೋಸ್ಟ್ಲಿ ಇಲ್ಲ. ಅಂದರೆ ಈ ಪ್ರಿಯಾರಿಟಿ ಹೆಂಗೆ ಹೋಗುತ್ತೆ, ಯಾಕಂದರೆ ಅವ್ರದ್ದೇ ಮೇನ್ ಗ್ರೌಂಡ್. ಮೋಸ್ಟ್ಲಿ 50-50 ಇರ್ಬೋದು, ಅವರೇ ಗೆಲ್ಬೋದು ಅಂತ ಪ್ರಿಡಿಕ್ಷನ್. ಬಟ್ RCB ಬಿಟ್ಕೊಡಲ್ಲ, ಅವರು ಗೆದ್ದೇ ಗೆಲ್ತಾರೆ.
ಈ ಸಲ ಟೀಮ್ ತುಂಬ ಸ್ಟ್ರಾಂಗ್ ಆಗಿದೆ. ಸೊ ಟಫ್ ಫೈಟ್ ಅಂತೂ ಕೊಟ್ಟೆ ಕೊಡ್ತಾರೆ, ಗೆಲ್ಲೋದು ನಮ್ಮದೇ. ಚೆನ್ನೈಯಲ್ಲಿದ್ರೇನು ಬೆಂಗಳೂರಲ್ಲಿದ್ರೇನು, ಚೆನ್ನೈಯಲ್ಲಿದ್ರು RCB ಕ್ರೌಡೇ ಜಾಸ್ತಿ ಇರುತ್ತೆ.
ಹೌದು.
So royal fans everywhere.
ಈಗ ನೀವು ಚಿಕ್ಕ ವಯಸ್ಸಿಂದಾಗಿಂದನೂ ಕಪ್ ತಗೊಂಬರ್ತಾರೆ ಏನೋ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಇನ್ನೂ ಬಂದಿಲ್ಲ, ತಗೋಬರ್ತಾರೆ ಈ ಸಲ ಆದ್ರೂ?
ಈ ಸತಿ ಪಕ್ಕ ತಗೊಬರ್ತಾರೆ ಅಂತ ಒಂದು ಕಾನ್ಫಿಡೆನ್ಸ್ ಇದೆ ಈ ಸತಿ RCB.
ಈ ಸಲ ಅವ್ರು ಹೇಳಲ್ಲ, ಮಾಡಿ ತೋರಿಸ್ತಾರೆ.
ಲಾಸ್ಟ್ ಟೈಮ್ ಕೂಡ ಕೊಹ್ಲಿ ಅವರು ಹೊಸ ಅಧ್ಯಾಯ ಅಂದ್ರು. ಫಸ್ಟ್ ಮ್ಯಾಚೇ ಈ ವರ್ಷ ಒಳ್ಳೆ ಸ್ಟಾರ್ಟ್ ಕೊಟ್ಟಿದ್ದಾರೆ.
ಹೌದು,
ಫಸ್ಟ್ ಮ್ಯಾಚ್ ತುಂಬಾ ಚೆನ್ನಾಗಿ ಆಡಿದ್ರು.
ಅಂದರೆ ಹೋದ್ ಸಲ ಗೊತ್ತಾಯ್ತು ಹೇಳಿ ಮಾಡೋಕ್ಕಾಗಿಲ್ಲ ಅಂತ, ಅದಕ್ಕೆ ಈ ಸಲ ಮಾಡಿಬಿಟ್ಟು ತೋರ್ಸೋಣ ಅಂತ ಒಳ್ಳೆ ಸ್ಟಾರ್ಟ್
ಮಾಡಿ ಹೇಳಿ.
ಕೊಹ್ಲಿ ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಕೊಟ್ಟಿದ್ದಾರೆ. KKR ವಿರುದ್ಧ ಒಳ್ಳೆ ಗೆಲುವು ಸಿಕ್ಕಿದೆ. ಸೊ ಈ ಸಲ CSK ನಾವು ಬಿಡಲ್ಲ, ಹೊಡಿದ್ದೇ ಹೊಡಿತಾರೆ ಅನ್ನೋ ಕಾನ್ಫಿಡೆನ್ಸ್ ತುಂಬ ಇದೆ. ನೋಡೋಣ, ತುಂಬ ಕಾಯ್ತಾ ಇದ್ದೀವಿ ಎಲ್ಲರೂ.
ನೀವೇನ್ ಪ್ಲಾನ್ಸ್ ಮಾಡ್ಕೊಂಡಿರ ನೋಡಕ್ ಇವತ್ ಮ್ಯಾಚ್ ನ?
ನಾರ್ಮಲ್ ಫ್ಯಾಮಿಲಿ ಜೊತೆ ನೋಡೋದಷ್ಟೇ, ಅದು ಬಿಟ್ಟರೆ ಬೇರೆ ಏನು ಇಲ್ಲ.
ಎಲ್ಲಾದ್ರೂ ಸೆಲೆಬ್ರೇಟ್ ಮಾಡ್ತೀರಾ RCB ಗೆದ್ರೆ?
ಓ ಯಾ, ಫಸ್ಟ್ ಕಾಯ್ತಾ ಇರ್ತೇವೆ.
ನಮ್ಮನೇಲೆಲ್ಲ ಫುಲ್ ಪಟಾಕಿ ಹೊಡಿತೀವಿ. ಸೊ ಪಟಾಕಿ ಎಲ್ಲ ರೆಡಿ ಇದೆ, ನೋಡೋಣ ಇವತ್ತು ಗೆದ್ರೆ ಫುಲ್ ಧೂಳು ಎಬ್ಸೋದೆ, ಒಂದು ಹಬ್ಬ ಮಾಡೋದೇನೆ. ಸೊ ರೈವಲ್ರಿ ಇವಾಗ start, first day just startup ಆಗಿತ್ತು, ಇವತ್ತಿಂದ ರೈವಲ್ರಿ ಸ್ಟಾರ್ಟು. ಈ ಮ್ಯಾಚ್ ಒಳ್ಳೆ ಗೆದ್ರೆ ಒಳ್ಳೆ ಸ್ಟಾರ್ಟ್ ನಮಗೆ. ಸೊ ಯಾ, ಪಕ್ಕ ಗೆಲ್ತೀವಿ. ಚೆನ್ನೈಯಲ್ಲಿದ್ರೇನು ಬೆಂಗಳೂರಲ್ಲಿದ್ರೇನು ಕಪ್ ಹೊಡಿಯೋದು RCBನೇ.
RCB ಗೆಲ್ಲೋದು.
ಇವತ್ತು 100% Chennai only. Yes, I am from Tamil Nadu, and if you are seeing that the history in Chepauk Stadium, last 17 years back only RCB won the match. So the track also will support for ಕನ್ನಡನ ಸ್ವಲ್ಪ ಗೊತ್ತು.
Kannada ಎಷ್ಟು ಬರುತ್ತೆ ಅಷ್ಟಲ್ಲಿ?
ಈಗ ಬ್ಯಾಟಿಂಗ್ ಸ್ಟ್ರಾಂಗ್ ಇದೆ ಚೆನ್ನೈಯಲ್ಲಿ, so they will win, I think.
ಚೆನ್ನಾಗಿ ಗೆಲ್ಲುತ್ತೆ ಅಂತನಾ?
Yeah, Chennai will win.
ನಮ್ಮ RCBದು ಬ್ಯಾಟಿಂಗ್ lineup ತುಂಬಾ ಚೆನ್ನಾಗಿದೆ.
Compare ಬ್ಯಾಟಿಂಗ್ ಲೈನಪ್ ಇದೆ, ಬಟ್ ಬೌಲಿಂಗ್ ಸ್ಟ್ರಾಂಗ್ ಇದೆ ಅಲ್ವಾ ಚೆನ್ನೈಯಲ್ಲಿ? ಫುಲ್ ಸ್ಪಿನ್ನರ್ಸ್ ಇದ್ದಾರೆ.
ನಮ್ದ್ರಲ್ಲೂ ಬೌಲಿಂಗ್ ಅಂದ್ರೆ ಸ್ಟ್ರಾಂಗ್ ಇದೆ ಸರ್. ಹೇಜಲ್ವುಡ್ ಇದ್ದಾರೆ, ಕೃಣಾಲ್ ಇದ್ದಾರೆ, ಅವರಿಬ್ಬರೇ ಸಾಕು ವಿಕೆಟ್ಸ್ ನ ತೆಗಿಯೋದಕ್ಕೆ.
Yes, all the best for RCB. That one only I can tell. Yeah, that I agree, that I agree.
ಗೊತ್ತಾಗಿದೆ.
Virat Kohli fans everywhere, everywhere is there. ಚೆನ್ನೈಯಲ್ಲಿನೂ ಕೊಹ್ಲಿ fans ಇದ್ದಾರೆ. Even me also Kohli fan. If it is compare to international ಅಂದರೆ I will support for Kohli, but if it is IPL means I am from Tamil Nadu.
ಅದೇ ನಾವು ಇಂಟರ್ನ್ಯಾಷನಲ್ ಅಂದ್ರೆ ಧೋನಿಗೆ ಸಪೋರ್ಟ್ ಮಾಡ್ತೀವಿ, IPL ಅಂತಂದ್ರೆ RCBಗೆ ಮಾಡೋದು.
<laughs> Same like us only. Na, every state they will support for this state only. So I am a huge fan of Dhoni. So I support Chennai.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.